ಓಂ ಗುರುಭ್ಯೋ ನಮಃ. ಇದೇನಪ್ಪ, ಮನುಷ್ಯನಿಗೆ ಇವನು ಮೂರು ನಾಲಿಗೆಗಳು ಇರುತ್ತವೆ ಅಂತಿದ್ದಾನಲ್ಲ, ಹೌದಾ ಅಂತ ಕೇಳ್ತೀರಾ? ಹೌದು ಬಂಧುಗಳೇ, ಈ ಮನುಷ್ಯನಿಗೆ ಮೂರು ನಾಲಿಗೆಗಳು ಇರುತ್ತವೆ. ಅವುಗಳಲ್ಲಿ ಎರಡನ್ನು ನೀವು ಕೂಡ ಗಮನಿಸಿರುತ್ತೀರಾ, ಒಂದನ್ನು ಮಾತ್ರ ನೀವು ಅಷ್ಟು ಗಮನಿಸಿರಲ್ಲ. ಅವುಗಳಲ್ಲಿ ಮೊದಲನೇ ನಾಲಿಗೆ ಯಾವುದು ಅಂದರೆ, ನಾವು ಮುಂದುಗಡೆ ಇರುವಾಗ ಜನರು ನಮ್ಮ ಬಗ್ಗೆ ಹೇಗೆ ಮಾತಾಡ್ತಿರ್ತಾರೆ ನೋಡಿ. ಬಣ್ಣದ ಶಬ್ದಗಳನ್ನು ಬಳಸಿ, ಅಂದರೆ ಕೇವಲ ಹೊಗಳುತ್ತಿರ್ತಾರೆ. ಅವರಿಗೆ ಬೇಡವಾದರೂ ನಟನೆಗಾಗಿ ನಮ್ಮನ್ನು ಹೊಗಳುತ್ತಿರ್ತಾರೆ. ಈ ನಾಲಿಗೆಯನ್ನು ನಾವು ಬಣ್ಣದ ನಾಲಿಗೆ ಅನ್ಬಹುದು, ಮುಂದಿನ ನಾಲಿಗೆ ಅನ್ನಬಹುದು, ನಟನೆಯ ನಾಲಿಗೆ ಅನ್ನಬಹುದು, ಅಥವಾ ಕೃತ್ರಿಮ ನಾಲಿಗೆ ಅನ್ನಬಹುದು. ಯಾಕೆ ನಮ್ಮನ್ನು ಕೃತ್ರಿಮವಾಗಿ ಅವರು ಹೊಗಳ್ತಿರ್ತಾರೆ. ಎರಡನೇ ನಾಲಿಗೆ ಯಾವುದು ಅಂದರೆ, ನಾವು ಎದುರಿಗೆ ಇರದಿದ್ದಾಗ ಅವರ ಶಬ್ದ ಪ್ರಯೋಗಗಳು ಹೇಗಿರುತ್ತೆ ನೋಡಿ, ಬೇರೆ ಇರುತ್ತೆ. ಇದರ ಅನುಭವ ನಿಮಗೂ ಇದೆ ಬಂಧುಗಳೇ. ಅಲ್ಲಿ ನಮ್ಮೊಳಗಿನ ದೋಷಗಳ ಚರ್ಚೆ ನಡೆಯುತ್ತಿರುತ್ತೆ. ಅಂತಹ ನಾಲಿಗೆನ ನೀವು ಹಿಂದಿನ ನಾಲಿಗೆ ಅನ್ನಬಹುದು, ಮಿಶ್ರ ನಾಲಿಗೆ ಅನ್ನಬಹುದು, ಅಥವಾ ಹಂದಿಯ ನಾಲಿಗೆಯೂ ಅನ್ನಬಹುದು. ಯಾಕೆ ಅಂದರೆ ನಮ್ಮಲ್ಲಿಯ ದೋಷದ, ನಮ್ಮಲ್ಲಿಯ ಹೊಲಸಿನ ಚರ್ಚೆ ಮಾತ್ರ ಅಲ್ಲಿ ನಡೀತಿರುತ್ತೆ. ನಮ್ಮಲ್ಲಿಯ ಹೊಲಸು ತೊಳೆಯುವ ಕಾರ್ಯ ಅಲ್ಲಿ ನಡೀತಿರುತ್ತೆ ಆ ನಾಲಿಗೆಯಿಂದ. ಅದಕ್ಕಾಗಿಯೇ ಅದನ್ನು ಹಂದಿ ನಾಲಿಗೆ ಅಂದರೂ ಕೂಡ ತಪ್ಪಾಗಲ್ಲ ಅಂತ ನನಗನಿಸುತ್ತೆ. ಇನ್ನೊಂದು ಮೂರನೆಯದು, ಅದು ಯಾವುದು ಅಂದರೆ, ಆ ವ್ಯಕ್ತಿ ನಮಗಾಗಿ ಅವನ ಮನಸ್ಸಿನಲ್ಲಿ ಕೂಡ ಕೆಲವೊಂದು ಶಬ್ದ ಪ್ರಯೋಗಗಳನ್ನು ಮಾಡ್ತಿರ್ತಾನೆ. ಅವುಗಳನ್ನು ಅವನು ನಾಲಿಗೆಯ ಮೇಲೆ ತರ್ತಿರಲ್ಲ ಅಷ್ಟೆ. ಹಿಂದೆಯೂ ತರಲ್ಲ, ಮುಂದೆಯೂ ತರಲ್ಲ. ಇದು ನಿಜ ಬಂಧುಗಳೇ. ಇಂತಹ ನಾಲಿಗೆನ ನಾವು ಏನು ಅನ್ಬೇಕು ಅಂದರೆ, ಅದೇ ಅವನ ನಿಜವಾದ ನಾಲಿಗೆ ಅಥವಾ ನೀಚ ನಾಲಿಗೆ ಅಂದರೂ ಕೂಡ ನಡೆಯುತ್ತೆ ಬಂಧುಗಳೇ. ಈ ರೀತಿಯಾಗಿ ಮನುಷ್ಯನಲ್ಲಿ ಮೂರು ನಾಲಿಗೆಗಳು ಇದ್ದೇ ಇರುತ್ತವೆ. ಅಪವಾದಾತ್ಮಕವಾಗಿ ಕೆಲವರಲ್ಲಿ ಒಂದೇ ನಾಲಿಗೆ ಇರುತ್ತೆ. ಹೇಳುವ ತಾತ್ಪರ್ಯ ಏನು ಅಂದರೆ, ಮುಂದೆ ಬಳಸಿದ ನಾಲಿಗೆಯನ್ನೇ ಹಿಂದೆ ಮತ್ತು ಒಳಗಡೆಯೂ ಬಳಸಬೇಕೆಂಬುದೇ ನನ್ನ ಆಸೆ. ಧನ್ಯವಾದಗಳು.